ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ, ನಮ್ಮ ಒಂದು ಕರ್ನಾಟಕ ಆಧಾರ್ ಸೇವಾ ಕೇಂದ್ರದಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇದಕ್ಕೆ ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಇಬ್ರು ಅರ್ಜಿ ಸಲ್ಲಿಸಿ. ಆದ್ರೆ ನೀವೇನಾದ್ರೂ ಹತ್ತನೇತೆ ಪಾಸ್ ಆದಂತ ವಿದ್ಯಾರ್ಥಿಗಳಿಗೆ ಅರ್ಜಿ ಕರೆದಿದ್ದಾರೆ. ಅದೇ ರೀತಿಯಾಗಿ ನೀವೇನಾದ್ರೂ I T I pass ಆಗಿತ್ತಂದ್ರೆ ನೀವು ಅರ್ಜಿ ಸಲ್ಲಿಸಿ. ಅದ ನಂತರ ಇಲ್ಲಿ second P U C diploma complete ಮಾಡಿದಂತ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಇನ್ನೊಂದು ಡಿಗ್ರಿದವ್ರಿಗೆ ಅವಕಾಶ ಇಲ್ಲ. ಈಗಲೇನು ತಿಳಿಸ್ಕೊಟ್ಟೇನಲ್ಲ, ಆ ಎಲ್ಲ ಒಂದು ವಿದ್ಯಾರ್ಹತೆ ಕಂಪ್ಲೀಟ್ ಮಾಡಿದಂತ ಅಭ್ಯರ್ಥಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ನೋಡಿ, ನಿಮ್ಮ ಮುಂದೆನೆ ತೋರಿಸ್ಕೊಡ್ತಾ ಇರೋದು ಅರ್ಜಿ ಸಲ್ಲಿಸುವಂತ ಪ್ರಕ್ರಿಯೆ ಬಗ್ಗೆ ಎ ಟು ಜೆಡ್ ಅವರಿಗೆ. ಇದೇನು ಕಾಣಿಸ್ತಾ ಇದೆಯಲ್ಲ, ಅರ್ಜಿ ಸಲ್ಲಿಸುವಂತ ಆಫೀಸಲ್ಲಿ ಆಗಿರುವಂತ ವೆಬ್ಸೈಟ್ ಆಗಿರತ್ತೆ. ಸಂಪೂರ್ಣವಾಗಿ ಗೌರ್ಮೆಂಟ್ ವೆಬ್ಸೈಟ್ ಇದು. ಯಾವುದೇ ರೀತಿಯಾಗಿ ಥರ್ಡ್ ಪಾರ್ಟಿ ವೆಬ್ಸೈಟ್ ಅಲ್ಲ, ಗೌರ್ಮೆಂಟ್ ವೆಬ್ಸೈಟ್ ಆಗಿರತ್ತೆ. ಈ ಒಂದು ಸರ್ಕಾರಿ ಹುದ್ದೆಗಳನ್ನ ಹೇಗೆ ಪಡ್ಕೋಬೇಕು ಅದನ್ನೇ ತಿಳಿಸ್ಕೊಡ್ತಾ ಇದ್ದೇನೆ. ಟೋಟಲ್ ಆಗಿ ಎರಡ್ ನೂರ ಮೂರು ಪೋಸ್ಟಿಗೆ ನೋಟಿಸ್ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್ ದಿಂದ. ಇದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಯಾರು ಆಧಾರ್ ಸೇವಾ ಕೇಂದ್ರದಲ್ಲಿ ಅರ್ಜಿ ಸಲ್ಲಿಸಿ ಕೆಲಸ ಮಾಡ್ಬೇಕಂತ ಇದಾರಲ್ಲ, ಅಂತವ್ರಿಗೆ ಖುಷಿಯ ವಿಚಾರ. ಆದಷ್ಟು ಬೇರೆದವ್ರು ಯಾರಾದ್ರೂ ಇಂಥ ಒಂದು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ಬೇಕಂತ ಇತ್ತಂದ್ರೆ ಅಂಥವ್ರಿಗೆ ವಿಡಿಯೋ ಶೇರ್ ಮಾಡಿ, ತುಂಬಾ ಯೂಸ್ ಆಗತ್ತೆ. ಬನ್ನಿ, ಇದ್ರ ಬಗ್ಗೆನೇ ತಿಳಿಸ್ಕೊಡಲು ಪ್ರಯತ್ನ ಮಾಡ್ತೇನೆ. ನೋಡಿ, ಇಲ್ಲಿ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳಿಗೆ ಏನೆಲ್ಲ ರೂಲ್ಸ್ ಇರತ್ತೆ, ಪ್ರಾರಂಭ ದಿನಾಂಕ ಯಾವುದು, ಕೊನೆಯ ದಿನಾಂಕ ಯಾವುದು, ವಿದ್ಯಾರ್ಹತೆ ಒಂದೊಂದು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಚಿಕ್ಕ ರಿಕ್ವೆಸ್ಟು, ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರಶಾಂತ್ ಅಕಾಡೆಮಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿರುವಂತ ನೇಮ್ಗಳು ಮತ್ತು ನಂತರ ಪೋಸ್ಟ್ ಹೆಸರು ಮತ್ತು ಎಲ್ಲೆಲ್ಲಿ ಅದ್ರ ಬಗ್ಗೆ ಎಲ್ಲ ಗಮನ ಕೊಡ್ಬೇಕಾಗತ್ತೆ. ಮೊದಲನೇದಾಗಿ ಇಲ್ಲಿ ಸ್ಟೇಟ್ ಹೆಸರು ಕೊಟ್ಟಿದ್ದಾರೆ. ಈ ಒಂದು ಸ್ಟೇಟ್ ಹೆಸರನ್ನ ಕೊಟ್ಟಿರುವಂತದ್ದು ಅಸ್ಸಾಂದಲ್ಲಿ ಖಾಲಿ ಇರತ್ತೆ, ಆಂಧ್ರ ಪ್ರದೇಶದಲ್ಲಿ ಖಾಲಿ ಇದಾವೆ, ಬಿಹಾರ, ಛತ್ತೀಸ್ಗಢ ಮತ್ತು ಚಂಡೀಗಢ, ಗೋವಾದಲ್ಲಿ ಖಾಲಿ ಇರತ್ತೆ. ಅದ ನಂತರ ಹರಿಯಾಣ, ಕರ್ನಾಟಕ, ಜಾರ್ಖಂಡ ಇಲ್ಲೆಲ್ಲ ಕಡೆ ಖಾಲಿ ಇದಾವೆ. ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅರ್ಜಿ ಸಲ್ಲಿಸಲು ಒಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರತ್ತೆ. ಅರ್ಜಿ ಅಪ್ಲೈ ಅವಧಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅರ್ಜಿನ ಸಲ್ಲಿಸಬೇಕು. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತೇನೆ. ಮೊದಲಿಗೆ ಪೋಸ್ಟ್ ಬಗ್ಗೆ ತಿಳ್ಕೊಳ್ಳೋಣ, ಅದ ನಂತರ ಅರ್ಜಿ ಸಲ್ಲಿಸುವಂತ ವಿಧಾನದ ಬಗ್ಗೆ ತಿಳಿಸ್ಕೊಡ್ತೇನೆ. ನೋಡಿ, ಆಧಾರ್ ಸೇವಾ ಕೇಂದ್ರ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೈದರ ನೇಮಕಾತಿ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನೂರು ಪೋಸ್ಟ್ ಇರತ್ತೆ. ಎಲ್ಲ ಒಂದು ರಾಜ್ಯ ಸೇರಿಸ್ಕೊಂಡು ಎರಡ್ ನೂರ ಮೂರು ಪೋಸ್ಟ್ಗೆ ಅರ್ಜಿ ಕರೆದಿದ್ದಾರೆ. ಆಲ್ ಇಂಡಿಯಾದಲ್ಲಿ ಖಾಲಿ ಇರತ್ತೆ. ಮತ್ತೆ ಇಲ್ಲಿ ಖಾಲಿ ಇರುವಂತಹ ಪೋಸ್ಟು ಆಧಾರ್ ಮೇಲ್ವಿಚಾರ ಮೇಲ್ವಿಚಾರಕ ಅಂತೇಳಿ, ಅದ ನಂತರ ಆಪರೇಟರ್ ಅಂತೇಳಿ ಎರಡು ಪೋಸ್ಟ್ ಇರತ್ತೆ. ಒಂದು ಆಧಾರ್ ಮೇಲ್ವಿಚಾರಕ ಪೋಸ್ಟ್ ಅಂತೇಳಿ ಸೂಪರ್ವೈಸರು, ಅದ ನಂತರ ಆಪರೇಟರ್ ಹುದ್ದೆಗಳಿಗೆ ಕೆಲವೊಂದು ಪ್ರಮಾಣ ಪತ್ರಗಳು ಬೇಕಾಗತ್ತೆ ರೂಲ್ಸ್ ಪ್ರಕಾರ. ಆ ಎಲ್ಲ ಪ್ರಮಾಣ ಪತ್ರ ಯಾವುದು ಏನು ಅಂತ ಅಂತ ತಿಳಿಸ್ಕೊಡ್ತೇನೆ. ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ ಮುಗಿಸಿತ್ತಂದ್ರೆ ಅಪ್ಲಿಕೇಶನ್ ಹಾಕಿ, ಅದ ನಂತರ ಸೆಕೆಂಡ್ ಪಿ ಯು ಸಿ ಮುಗಿಸಿತ್ತಂದ್ರೆ ಅಪ್ಲಿಕೇಶನ್ ಹಾಕಿ, ಮತ್ತು I T I ಮುಗಿಸಿತ್ತಂದ್ರೆ ನೀವು ಅಪ್ಲಿಕೇಶನ್ ಹಾಕಿ, ಮತ್ತು ಡಿಪ್ಲೊಮಾ ಕಂಪ್ಲೀಟ್ ಮಾಡಿತ್ತಂದ್ರೂ ಕೂಡ ಅಪ್ಲಿಕೇಶನ್ ಹಾಕಿ. ಇಲ್ಲಿ ಡಿಗ್ರಿದವ್ರಿಗೆ ಅವಕಾಶ ಇಲ್ಲ. ಇನ್ನು ವಯೋಮಿತಿ ಕಡ್ಡಾಯವಾಗಿ ಹದಿನೆಂಟು ವರ್ಷ ಆಗಿರಬೇಕು. ಗರಿಷ್ಠ ವಯೋಮಿತಿ ಯಾವುದೇ ರೀತಿಯಾಗಿ ಮೆನ್ಷನ್ ಮಾಡಿಲ್ಲ ಅವರು. ಈ ಒಂದು ಆದಾಯ ಸೇವಾ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಗರಿಷ್ಠ ವಯಸ್ಸು ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ, ಹದಿನೆಂಟು ವರ್ಷ ಅಂದ್ರೂ ಇರಲೇಬೇಕಾಗತ್ತೆ. ಇನ್ನು ಅರ್ಜಿ ಶುಲ್ಕ ಅಂತೂ ಒಂದು ರೂಪಾಯಿ ಇರೋದಿಲ್ಲ. ಆಯ್ಕೆ ಪ್ರಕಾರದಲ್ಲಿ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಮತ್ತು ಪರೀಕ್ಷೆ ಕೂಡ ಇರತ್ತೆ, ಲಿಖಿತ ಪರೀಕ್ಷೆ ಅಂತಾರೆ. ಒಂದು ಸಾಧಾರಣ ಟೆಸ್ಟ್ ಕೂಡ ತಗೋತಾರೆ. ಅಂದ್ರೆ ಯಾವ ರೀತಿಯಾಗಿ ಕಲಿಕೆ ಹೊಂದಿದ್ದಾರ, ಕಂಪ್ಯೂಟರ್ ಯಾವ ರೀತಿಯಾಗಿ ಆಪರೇಟರ್ ಮಾಡಕ್ ಬರತ್ತೆ, ಹೆಂಗೆ ನೀವು ಕೆಲಸ ಮಾಡ್ತೀರಾ, ಅದೆಲ್ಲ ನಿಮಗೆ ಒಂದು ಟೆಸ್ಟ್ ತಗೋತಾರೆ. ಟೆಸ್ಟ್ ಮೂಲಕವಾಗಿ ಆಯ್ಕೆ ಮಾಡ್ತಾರೆ. ಏನು ಪ್ರಾರಂಭ ದಿನಾಂಕ ಸುಮಾರು ಒಂದು ತಿಂಗಳಾಯಿತು ಪ್ರಾರಂಭ ಆಗಿದೆ. ನಾನು ಸ್ವಲ್ಪ ಲೇಟಾಗಿ ನಿಮಗೆ ತಿಳಿಸ್ಕೊಡಲು ಪ್ರಯತ್ನ ಮಾಡಿದ್ದೇನೆ. ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅರ್ಜಿಗಳು ಪ್ರಾರಂಭ ಆಗೈತೆ. ಕೊನೆಯ ದಿನಾಂಕ ಎಂಟು ಆಗಸ್ಟು, ಸಾರಿ ಒಂದು ಆಗಸ್ಟು ಅಲ್ಲಿ ತನಕ ಮಾತ್ರ ಅವಕಾಶ ಇರತ್ತೆ ಆನ್ಲೈನ್ನಲ್ಲಿ. ಇದೇನು ತಿಳಿಸ್ಕೊಟ್ಟೇನಲ್ಲ, ಹಿಂದ್ಗಡೆ ಬೋರ್ಡ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಇದೇ ಒಂದು ವೆಬ್ಸೈಟ್ದಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ ನೀವು. C S C dot G O N dot in S K S S ಕೆದಲ್ಲಿ application ಹಾಕ್ಬೇಕಾಗತ್ತೆ. ಈ ಒಂದು ನೋಟಿಸು ಈಗಾಗಲೇ ನಾನು ಆರ್ಟಿಕಲನ್ನು ಬರೆದು ನಮ್ಮ ಒಂದು Telegram ಗ್ರೂಪ್ಸಲ್ಲಿ ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಒಂದು Instagram ಫೋರ್ಸ್ಕಾರ್ ಚಾನಲ್ನಲ್ಲಿ ಕೊಟ್ಟಿದ್ದೇನೆ, ಫೋರ್ಕಾ ಫೋರ್ಸ್ಕಾ ಫೋರ್ಸ್ಕಾರ್ ಕಾಸ್ಟ್ ಚಾನಲಲ್ಲಿ ಕೊಟ್ಟಿದ್ದೇನೆ. ಅದ ನಂತರ ಈ ಒಂದು ನಮ್ಮೊಂದು WhatsApp ಗ್ರೂಪ್ದಲ್ಲಿ ಕೂಡ ಇದರದ್ದು ಲಿಂಕನ್ನು ಕೊಟ್ಟು ಮತ್ತು ಪಿ ಡಿ ಎಫ್ ಫಾರ್ಮ್ ಕೂಡ ಅಪ್ಲೋಡ್ ಮಾಡಿದ್ದೇನೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಎಲ್ಲ ಒಂದು ವಿದ್ಯಾರ್ಥಿಗಳು ಎಲ್ಲ ಮೂರು ಚಾನಲ್ನಲ್ಲಿ ಹೋಗಿ ಚೆಕ್ ಮಾಡಿಕೊಂಡು ಮಾಹಿತಿಯನ್ನು ಪಡೆದುಕೊಳ್ಳಿ. ನೋಡಿ, ನಮ್ಮ ಒಂದು ಕರ್ನಾಟಕ ಅಂತೇಳಿ ನೋಡ್ಬೇಕಾಗತ್ತೆ. ನಮ್ಮೊಂದು ಕರ್ನಾಟಕ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಈ ಒಂದು ಕರ್ನಾಟಕದಲ್ಲಿ ಇರುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಒಂದೊಂದ್ಸಾರಿ ಸರ್ವರ್ ಬಿಜಿ ಇರೋದ್ರಿಂದ ಕೆಲವೊಂದ್ಸಾರಿ ಓಪನ್ ಆಗೋದಿಲ್ಲ. ಬಂತು ನೋಡಿ, ಸರ್ವರ್ ಬಿಜಿ ಅಂತೇಳಿ ಬಂದಿದೆ. ಈ ರೀತಿ ನಿಮಗೆ ಬಂತಂದ್ರೆ ಸರ್ವರ್ ತುಂಬಾ ಬಿಜಿ ಇದೆ. ಈಗಾಗಲೇ ಅರ್ಜಿಗಳು ಕೊನೆ ದಿನಾಂಕ ಮುಗಿ ಮುಗಿತಾ ಬಂದಿದೆ. ಅದೇ ಒಂದು ಕಾರಣಕ್ಕೆ ಎಲ್ಲ ಒಂದು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋದಕ್ಕೆ ಬರೀ ಇದ್ರ ಬೆನ್ನ ಹತ್ತಿರ್ತಾರೆ. ಅದೇ ಒಂದು ಕಾರಣಕ್ಕಾಗಿ ಸ್ವಲ್ಪ ಲೇಟಾಗಿ ಓಪನ್ ಆಗತ್ತೆ. ಒಂದ್ಸರಿ ಸಾಯಂಕಾಲ ಟ್ರೈ ಮಾಡಿ, ಅಂದ್ರೆ ಏಳು ಗಂಟೆ ಮುಂದೆ ಟ್ರೈ ಮಾಡಕ್ ಸ್ಟಾರ್ಟ್ ಆತಂದ್ರೆ ನಿಮಗೆ ಸರ್ವರ್ ಬಂದೇ ಬರತ್ತೆ. ಯಾವುದೇ ರೀತಿಯಾಗಿ ಆರಾಮಾಗಿ ಅಪ್ಲಿಕೇಶನ್ ಹಾಕ್ಬೋದು. ಈಗ ಮಾರ್ನಿಂಗ್ ಏನಾದರೂ ಈ ರೀತಿಯಾಗಿ ಕಾಣಿಸೋಕೆ ಸ್ಟಾರ್ಟ್ ಆಗ್ಬಿಡತ್ತೆ ಅಂದ್ರೆ ಸರ್ವರ್ ಇರೋದಿಲ್ಲ, ತೊಂದರೆ ಅನುಭವಿಸ್ತೀರ. ಅದೇ ಒಂದು ಕಾರಣಕ್ಕಾಗಿ ಸ್ವಲ್ಪ ಬಂತು ನೋಡಿ, ಮತ್ತು ಸರ್ವರು ನಾಗನೇ ತಿಳಿಸ್ಕೊಟ್ಟೇನಲ್ಲ, ಬಂತು ನೋಡಿ. ಇದಕ್ಕೆ ಯಾವ ಒಂದು ನಮ್ಮ ಕರ್ನಾಟಕ ರಾಜ್ಯ ಅಂತ ಸೆಲೆಕ್ಟ್ ಮಾಡಿರೋದು ಈ ರೀತಿಯಾಗಿ ಆಗತ್ತೆ. ಅದೇ ಒಂದು ಕಾರಣಕ್ಕಾಗಿ ನೈನ್ ಟು ಏಳರ ಮುಂದೆಗೆ ಮುಂದಕ್ಕೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಟ್ರೈ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ವೇಕೆನ್ಸಿ ಹೆಸರು ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಖಾಲಿ ಇದಾವೆ, ಯಾವ ಒಂದು ಜಿಲ್ಲೆಯಲ್ಲಿ ಖಾಲಿ ಇದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಮಂಡ್ಯದಲ್ಲಿ ಖಾಲಿ ಇರತ್ತೆ ಒಂದು ಪೋಸ್ಟು, ಉಡುಪಿಯಲ್ಲಿ ಒಂದು ಪೋಸ್ಟ್ ಇರತ್ತೆ ಮತ್ತು ಬಾಗಲಕೋಟೆಯಲ್ಲಿ ಒಂದು ಪೋಸ್ಟ್ ಇರತ್ತೆ. ಈ ಒಂದು ಮೂರು ಜಿಲ್ಲೆಯಲ್ಲಿ ಅರ್ಜಿಯನ್ನ ಕರೆದಿರುವಂತದ್ದು. ಅದ ನಂತರ ಇಲ್ಲಿ ಎಜುಕೇಶನ್ ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ ಏನೆಲ್ಲ ಆಗಿರ್ಬೇಕು ಅದನ್ನ ಕೊಟ್ಟಿದ್ದಾರೆ. ಸೆಕೆಂಡ್ ಪಿ ಯು ಸಿ ಆಗಿರ್ಬೇಕಾಗತ್ತೆ, ಅದು ಕೂಡ ಸೀನಿಯರ್ ಸೆಕೆಂಡ್ ಇಯರ್ ಆಗಿರ್ಬೇಕು, ಹದಿನೆಂಟು ವರ್ಷ ಆಗಿರ್ಬೇಕು. ಆರ್ ಅದ ನಂತರ S S L C plus ಅದರ ಜೊತೆ ಎರಡು ವರ್ಷದ I T I pass ಆಗಿರ್ಬೇಕು ಅಥವಾ ಮೂರು ವರ್ಷದ ಡಿಪ್ಲೊಮಾ ಪಾಸ್ ಆಗಿರ್ಬೇಕಾಗತ್ತೆ. ಇದಾಗಲೇ ತಿಳಿಸ್ಕೊಟ್ಟಿದ್ದೇನೆ ನಿಮಗೆ ಈಗಾಗಲೇ. ಅದು ನಿಮಗೆ ತುಂಬಾ ಈಸಿ ಪ್ರೊಸೆಸಿಂಗು. ನಿಮ್ಮ ಏನು ಟರ್ಮ್ಸ್ ಅಂಡ್ ಕಂಡೀಷನ್ ಇದೆಲ್ಲ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ, ಕಾಣಿಸ್ತತೆ. ಸ್ವಲ್ಪ ಸರ್ವರ್ ಬಿಜಿ ಇರೋದ್ರಿಂದ ಕಾಣಿಸ್ತಾ ಇಲ್ಲ, ಎಲ್ಲ ಟರ್ಮ್ ಅಂಡ್ ಕಂಡೀಷನ್ ಬರತ್ತೆ.
ಆದ ಕಾರಣ ಎಲ್ಲ ಒಂದು ವಿದ್ಯಾರ್ಥಿಗಳು ಇದನ್ನೆಲ್ಲ ತಿಳ್ಕೊಳ್ಳಿ. ಅದ ನಂತರ ಇಲ್ಲಿ ಕೆಳಗಡೆ ಒಂದು ಅಪ್ಲೈ now ಅಂತೇಳಿ ಆಪ್ಷನ್ ಬರತ್ತೆ, ಅದು ಕೂಡ ಬರ್ತಾ ಇಲ್ಲ. ಇಲ್ಲಿ ಕೆಳಗಡೆ ಒಂದು ಅಪ್ಲೈ now ಅಂತೇಳಿ ಆಪ್ಷನ್ ಬರತ್ತೆ, ಇಲ್ಲಿ ಬಂದಿದೆ ನೋಡಿ. ಈ ಒಂದು ಅಪ್ಲೈ now ಅಂತ ಕ್ಲಿಕ್ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಕಾಣಿಸ್ತಾ ಇಲ್ಲ. ಇಲ್ಲಿ ಕೆಳಗಡೆ ಬಂದಿರತ್ತೆ, ಇಲ್ಲಿ ಜೂಮ್ ಕೂಡ ಮಾಡಕ್ ಆಗ್ತಾ ಇಲ್ಲ. ಇದು ಕೆಳಗಡೆ ಬಂದಿರತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಅದೇ ಬತ್ತು ಅಪ್ಲೈ ಅಂತ ಇದ್ರ ಬತ್ತಲ್ಲ, ಮತ್ತೆ ತಾನಾಗಿ ಸರ್ವರ್ ಜಾಸ್ತಿ ಆದ ತಕ್ಷಣ ಬಂದ ತಕ್ಷಣ ತಾನಾಗಿ ಓಪನ್ ಆಗತ್ತೆ. ದಯವಿಟ್ಟು ನಾನೇನು ತಿಳಿಸ್ಕೊಟ್ಟೇನಲ್ಲ, ಏಳು ಗಂಟೆ ಮುಂದೆ ಅರ್ಜಿ ಸಲ್ಲಿಸೋದಕ್ಕೆ ಪ್ರಯತ್ನ ಮಾಡಿ. ಆದಷ್ಟು ಎಲ್ಲ ಒಂದು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿ. ನಮ್ಮೊಂದು ಕರ್ನಾಟಕ ಸೇವಾ ಕೇಂದ್ರದಲ್ಲಿ ಅರ್ಜಿ ಕರೆದಿದ್ದಾರೆ, ಆಧಾರ್ ಸೇವಾ ಕೇಂದ್ರದಲ್ಲಿ. ಇದಕ್ಕೆ ಎಷ್ಟು ಸಂಬಳ ಕೊಡ್ತಾರ ಅಂದ್ರೆ ಸುಮಾರು ನಮಗೆ ಇಪ್ಪತ್ತೇಳು ಸಾವಿರ, ಮೂವತ್ತು ಸಾವಿರ, ಅದ ನಂತರ ಮೂವತ್ತೈದು ಸಾವಿರ. ನೀವು ಯಾವ ರೀತಿ ಕೆಲಸ ಮಾಡ್ತಾರಲ್ಲ ಅದೇ ರೀತಿಯಾಗಿ ಕೆಲಸಕ್ಕೆ ಸಂಬಂಧಪಟ್ಟಂತೆ ನಮಗೆ ಸ್ಯಾಲ್ರಿ ಕೊಡ್ತಾರೆ. ಈಗ ಪ್ರೈವೇಟ್ ಆದ್ರೆ ಈ ರೀತಿಯ ನೋಟಿಫಿಕೇಶನ್ ರಿಲೀಸ್ ಮಾಡಿ ಅರ್ಜಿ ಕರೋದಿಲ್ಲ. ಇದು ಸೆಂಟ್ರಲ್ ವೆಬ್ಸೈಟ್, ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಂತೆ ಅಂಡರ್ನಲ್ಲಿ ಬರುವಂತ ಸಂಸ್ಥೆಗಳು ಇರೋದ್ರಿಂದ ಆ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಅಧಿಸೂಚನೆ ರಿಲೀಸ್ ಮಾಡೇನೆ ಅದು ಅರ್ಜಿಯನ್ನ ಕರೆದಿದ್ದಾರೆ. ದಯವಿಟ್ಟು ಆಸಕ್ತಿ ಇದ್ದಂಥ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿ. ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಏನೇ ಡೌಟ್ ಇತ್ತಂದ್ರೆ ನಮ್ಮ ಇನ್ಸ್ಟಾದಲ್ಲಿ ಅಥವಾ comment ಬಾಕ್ಸ್ನಲ್ಲಿ comment ಕೂಡ ಮಾಡ್ಬೋದು. ಇಲ್ಲಿ ನೋಡಿ ರಿಲೋಡ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇದು ಓಪನ್ ಆಗ್ತಾ ಇಲ್ಲ. ಸೊ ಸರ್ವರ್ ಬಿಜಿ ಇರಾನ ಓಪನ್ ಆಗೋದಿಲ್ಲ ಅದು. ಆಮೇಲೆ ನಂತರ ತಾನಾಗಿ ಓಪನ್ ಆಗತ್ತೆ. ಆಮೇಲೆ ನೀವು ಅಪ್ಲಿಕೇಶನ್ ಹಾಕಿ. ನಿಮಗೆ ಸರ್ವರ್ ಬರ್ಬೇಕಂದ್ರೆ ಯಾವುದೇ ಒಂದು ಪೋಸ್ಟ್ ಆಗ್ಬೋದು, ಏಳು ಗಂಟೆ ಸಾಯಂಕಾಲ ಏಳು ಗಂಟೆ ಮುಂದ್ಗಡೆ ಅರ್ಜಿ ಸಲ್ಲಿಸೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಅವಾಗ ಜಾಸ್ತಿ ಯಾರು ಜನ ಅರ್ಜಿ ಸಲ್ಲಿಸಲ್ಲ. ಅವಾಗ ಏನಾದ್ರು ಓಪನ್ ಆಗಲಿಲ್ಲ ಅಂದ್ರೆ ತಿಳ್ಕೊಳ್ಳಿ, ರಾತ್ರಿ ಹತ್ತು ಗಂಟೆ ಮುಂದ್ಗಡೆ ಸ್ಟಾರ್ಟ್ ಮಾಡಿ. ಅಂದ್ರೆ ಅವಾಗ ಯಾರು ಜಾಸ್ತಿ ಜನ ಅರ್ಜಿ ಸಲ್ಲಿಸಲ್ಲ. ಆ ಆಗ ನಿಮಗೆ ಸರ್ವರ್ ತುಂಬಾ ಬರ್ತಾ ಇರತ್ತೆ. ಆದ ಕಾರಣ ಎಲ್ಲ ಒಂದು ವಿದ್ಯಾರ್ಥಿಗಳು ರಾತ್ರಿ ಏಳು ಗಂಟೆ ಮುಂದ್ಗಡೆ, ಇಲ್ಲಾಂದ್ರೆ ಒಂಬತ್ತು ಗಂಟೆ ಮುಂದ್ಗಡೆ, ಇಲ್ಲಾಂದ್ರೆ ನೈಟು ಹತ್ತು ಗಂಟೆ ಮುಂದ್ಗಡೆ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ತಿಳಿಸಿ. ಮತ್ತೆ ನೀವು ಯಾವ ಒಂದು ಪೋಸ್ಟ್ಗೋಸ್ಕರ ಕಾಯ್ತಾ ಇದ್ದಾರೆ ಎಲ್ಲ ಒಂದು ವಿದ್ಯಾರ್ಥಿಗಳು, ಅದು ಕೂಡ ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಬಹುದು.